ಮತ್ತು ಪೂರಾ ಕೆಮಿಕಲ್ ಇಲ್ಲಂದ್ರೂ ನಡೆಯಂಗಿಲ್ಲ.
ಕೆಮಿಕಲ್ ಬೇಕ್ರಿ.
ಕೆಮಿಕಲ್ ಬೇಕ್ರಿ.
ಸ್ಪ್ರೇ ಮಾಡೋದು.
ಯಾಕಂದ್ರೆ ಮಂದಿ ಸುಳ್ಳು ಹೇಳ್ತಾರ, ನಾವು ಆರ್ಗ್ಯಾನಿಕ್ ರೀ, ಹೊಟ್ಟೆ ಅದ್ರಾಗ ಮುಡಿಯು, ನಾವು ಏನೂ ಮಾಡಿಲ್ಲತ್ತಾರ.
ಈಗಿನ ಇದ್ರಾಗ ಅದ ಐತ್ರಿ.
ಹಂಗೆ ಹೊಟ್ಟೆ ಸಾಧ್ಯನೇ ಇಲ್ಲ. ನೀ ಜಾಗ ಬಿಟ್ಟು ಹೊಡೆದ ಸ್ಯಾಂಕ್ಷನ್ ಆಗಲ್ಲ, ಕಂತು ಬರಲ್ಲ, ಸುಳ್ಳಾತನ್ನೋ ಬಾಯ. ನಾವು ಸುಳ್ಳಾದ್ರೆ ಕುಡ್ಲಾಕ ಗತಿ ಇಲ್ಲ. ಅಂಜಿ ಅಲ್ಲಿ ಬಾಯಿ ಹೊಡೆದು ಮಾಡ್ದೀವಿ, ಅನುಕೂಲ ಆಯ್ತು ಅಷ್ಟೇ. ಈಗ ಆ ಹೊಲದಿಂದ ಸಿಕ್ಕಾಪಟ್ಟಿ ಕಾಯಿಪಲ್ಯ ಮಾಡ್ದೆ. ಕಾಯಿಪಲ್ಯ ಮಾಡಿದ್ರೆ ಈಗೇನು 60 ವರ್ಷ ಮ್ಯಾಲಿನವ್ರು ಎಲ್ಲರಿಗೆ ಬರೀ ಮಾಹಿತಿ ಹೇಳೋದೇ ಸಾಕಾಯ್ತು ನನಗೆ. ಅವಾಗ ಮೂಲಂಗಿ ಬೆಳೆದೇನಿ ರೀ ಫಸ್ಟಿಗೆ. ಎಷ್ಟು ದೊಡ್ಡ ಬೆಳಿಬೇಕ್ರಿ ಮೂಲಂಗಿ, ಯಾವದಾರೇ ಕಿತ್ರಿ ನೀವು 3 ಫೂಟ್ ಉದ್ದ,
3 ಫೂಟ್
3 ಫೂಟ್ ಮೂಲಂಗಿ, ಮತ್ತು ಹಿಂಗೆ ಹಿಂಗೆ ಪಿಂಡಿಗೆ 4 ಇಂಚ್ ಪಿಂಡ. ಈ ತೀನಿ ಪೈಪಿನ್ಗಿನ ದಮ್ಮನು 407 ತುಂಬ್ಕೊಂಡು ಒಯ್ಯವ. ಇದು ಆಗಿನ ಮನದಾಗ 5 ರೂಪಾಯಿ ಮಾರ್ದ ಇದು. ಹಿಂಗೆ ಬಾಡ್ ಮಾರ್ಕೋತ ಬಾಡ್ ಮಾರ್ಕೋತ 10,000 ರೂಪಾಯಿಗೆ 1 ಎಕರೆ ಹೊಲ ಇದ್ದಾಳೆ, ದಿನ 10,000 ಕಾಯಿಪಲ್ಯ ಮಾರ್ಲಿಕತ್ತ. ಇಡೀ Bijapur ಜಿಲ್ಲೆ ಒಳಗೆ ಯಾರೂ ನನ್ನ ಕೈ ಹಿಡಿತಿಲ್ಲ ಬಾಡ್ ಮಾರ್ಕ, ಅಂಥ ಬಾಡ್ ಮಾರ್ಕ. ಸಬ್ಸಿ ಪಲ್ಯ, ಕೊತ್ತಂಬರಿ, ಬದ್ನಿಕಾಯಿ, ಸುರುವಿಗೆ ಮೈಕೋ ಬದ್ನಿಕಾಯಿ, ಮೈಕೋ 10 ನಂಬರ್ ಬದ್ನಿಕಾಯಿ ಅದ ರೀ. ನಮ್ಮ ಕರ್ನಾಟಕದೊಳಗೆ ಫಸ್ಟಿಗೆ ತಂದವು ನಾನೇ, ಔರಂಗಾಬಾದ್ಗೆ ಹೋಗಿ ಏನು ರೀ ತಂದು ಮಾಡಿದೆ. ಅವು ಬದ್ನೆಗಳು ಏಟು ಬರ್ಬೇಕು ರೀ, ನಾವು ಒಳಗೆ ತಿರುಗಾಡಿದ್ರೆ ಏನು ಮನುಷ್ಯನೇ ಕಾಣ್ತಿಲ್ಲ, ಅಂಥ ಬದ್ನೆಗಳು ತಂದೆ. 10,000 ರೂಪಾಯಿಗೆ 1 ಎಕರೆ ಹೊಲ ಇದ್ದಾಗ 1 ಎಕರೆಗೆ 1 ಲಕ್ಷ ರೂಪಾಯಿ, ಒಂದು ಬಿಗ್ಯಾಕೆ 1 ಲಕ್ಷದ ಬದ್ನಿಕಾಯಿ ಮಾಡಿ ಏನು ರೀ. ಹಿಂಗೆ ಮಾಡಿ 125 ಎಕರೆ ಆಸ್ತಿ ತಂದು ಈಗ ನನ್ನ ಕೈ ಮೇಲೆ ಎಲ್ಲನೇ ಜೀರೋ ಲೆವೆಲ್ ಮಾಡೀನಿ. ಈಗ ಎಲ್ಲರೂ ಒಕ್ಕಲ್ತನ ನೋಡಬೇಕು ಅನ್ನಂಗೆ ಮಾಡಿ ಅದಕ್ಕೆ ಅದ್ರ ಮ್ಯಾಲೆ ಲಬ್ದಿತ್ತು, ಅದ್ರ ಮ್ಯಾಲೆ ಮಾಡಬೇಕು ಅನ್ನೋ ಆಸೆ ಇತ್ತು ಅಂದ್ರೆ ಬೆಕ್ಕದೇ ಆಗ್ಬೋದು.
ಭಕ್ತಿ ಬೇಕ್ರಿ ಮೇನ್ ಮಾಡೋ.
ಹಾಂ ರೀ, ನಾನು ಒಂದಿನ ಸಾಲಿಗೆ ಹೋಗಿಲ್ಲ. ನಮ್ಮ ಅಣ್ಣ M.Com double M.Com ಮುಗಿಸಿ ಪ್ರಿನ್ಸಿಪಾಲ್ ಆಗಿ ಈಗ ಪೆನ್ಷನ್ ಆಗೈತ್ರಿ. ಇದು ನೋಡ್ತೀರಿ, ನಿಂಬೆ ಗಿಡ ನೋಡ್ತೀರಿ, ಏನು ದ್ರಾಕ್ಷಿ ನೋಡ್ತೀರಿ, ದನ ಕರುಗಳು ನೋಡ್ತೀರಿ.
ಎಲ್ಲಾನು ನೋಡೋದೈತ್ರಿ. ಅವ್ರ ಕಡೆ ಏನಿದ್ರೆ ಮುಗಿಸೋರಿ.
ಅವ್ರ ಕಡೆದು ಮುಗಿಯಂಗಿಲ್ಲ ರೀ, ಅವ್ರದ್ದೇ ಭಾಳ ಐತ್ರಿ. ಅವರು ಈಗ ನೀವು ಬರೋ ತನನೇ ಮುಗಿಸ್ಬೇಕಂತೇಳಿ ನಿಂಬೆ ಗಿಡದ ಒಂದು ಎಪಿಸೋಡ್ ಮುಗಿಸ್ಕೊಂಬಂದೀವಿ.
ಈಗ ರೀ ಇನ್ನು ಮತ್ತೆ ಇನ್ನು ಯಾವ್ದೈತ್ರಿ?
ಈಗ ನಿಮಗೆ ಒಂದಿಟ್ಟು ತೋರಿಸ್ಕೊಂಬರ್ತೀನಿ. 12 ತಿಂಗಳು ನಿಂಬೆಕಾಯಿ ಹರ್ಕತ್ತಿಲ್ಲ ನಮ್ಗೆ,
ಇರಂಗಿಲ್ರಿ. ಹಾಂ, ಬ್ಯಾಸ್ಗಿ ಬೇಕ್ರಿ.
ಹರ್ಕತ್ತಿಲ್ಲ ನಮ್ಗೆ. ನಮ್ಗೆ ಹೋದ ವರ್ಷ ಈದಿಂದಾಗ 100 ರೂಪಾಯಿ ಡಾಗಿದ್ದು ರೀ. 100 ರೂಪಾಯಿ ಭಾಳ ಆದ್ರೆ 200 ರೂಪಾಯಿ ಇದ್ದು.
1000 ಕಾಯಿ ಇಲ್ರಿ.
1000 ಕಾಯಿ ಈ ವರ್ಷ 4000 ರೂಪಾಯಿ ಐತ್ರಿ.
ಒಂದು ಚೀಲ 4,000 ರೂಪಾಯಿ ಮಾರ್ತದೆ ಈಗ. ಮತ್ತು ಅದಕ್ಕೆ ಈಗ ಏಪ್ರಿಲ ಮೇದಾಗ 5,000 ಹಿಡ್ಕೊಂಡ್ಕಿಂತ 8-10 ಸಾವಿರ ತನಕ ಇರ್ತದೆ.
8 10.
ಯಾರು ಏಪ್ರಿಲ್ ಮಾಡಿದ್ರೆ ಸಾಕಲ್ಲ ನಾವು ತಿಂಗಳದಾಗ. ಹೋದ ವರ್ಷ ನಾವು ಸ್ವಲ್ಪ ಹಿಂಗೆ ನೀರು ನಿರ್ವಹಣೆ ಒಳಗೆ ನೀರಿನೊಳಗೆ ವ್ಯತ್ಯಾಸ ಮಾಡ್ಕಿಂದ್ರೆ ಮಾಡೀನಿ. ಮಾಡಿದ್ರೆ ಮನ್ಗಂಡು ಹೂ ಬಿಡಿಸ್ದೆವು. ಒಮ್ಮೆ ಗಿಡ ಒಳಗೆ ಹಿಂಗೆ ತಿರುವಿದ್ರೆ ಆ ಕಡೆ ಬಾಜುನೇ ಹೊಳ್ಳಿ ಬಿದ್ದದ ಗಿಡ, ಹಂಗೆ ಮುರಿಯಂಥ ಕಾಯಿ ಮಾಡೀವಿ. ಮುಂದೆ ಏಪ್ರಿಲ್ ತಿಂಗಳದಾಗ ಚಾಲೂ ಆಯಿತು, ಮೇ ಎಂಡಿಗೆ ಬಂದಾಯ್ತು. 70 ಲಕ್ಷ ರೂಪಾಯಿ ಆಗೈತೆ ರೀ 14 ಎಕರೆದೊಳಗೆ. ಮತ್ತು 12 ತಿಂಗಳು ಬೆಳೆ ಅರ್ಗತೆ ಏನದ ರೀ ಅಂದ ಮುಂದೆ, ಹೌದಿಲ್ರಿ.
ಹಾಂ, ಅದನ್ನ ಮತ್ತೆ ಅದು ಬಿಸ್ನೆ ಇಲ್ರಲ್ಲ ಮುಂದಿಂದು
ಆಮೇಲೆ ಮೇ ಜೂನದಿಂದ ಅದಕ್ಕೆ ನೀರು ಬಂದ್ ಮಾಡಿದೆವು. ಕಾಯಿನೂ ನಮ್ಗೆ ಸಣ್ಣ ಇದ್ದದ್ದು ಉಳಿದು ಕಾಯಿನೂ ಬ್ಯಾಡ ಅಂದೆವು. ಬಿಟ್ಟು ನೀರು ಬಂದ್ ಮಾಡ್ಕೊಂಡು ಇಲ್ಲಿ ತನಕ ಬಂದ್ ಮಾಡ್ಕೊಂಡು ಬಂದೀನಿ ರೀ. ಈಗ ಬಂದ್ಕಿಂದ್ರೆ ಎಲ್ಲ ಚೌಕ್ ಮಡಿ ಕಟ್ಸೀನಿ. ಅದಕ್ಕೆ ಎಷ್ಟು ನಿಂಬೆ ಗಿಡದ ಕೆನೋಪಿ ಬಂದಲ್ಲ ಅಷ್ಟು ಮಡಿ ಕಟ್ಸೀನಿ. ಅಷ್ಟು ಮಡಿ ಕಟ್ಸಿ ಪ್ರತಿಯೊಂದು ಗಿಡಕ್ಕೆ 60 ಕಿಲೋ ಮೇಲ್ಪಟ್ಟು ತಿಪ್ಪಿ ಗೊಬ್ಬರ ಹಾಕೀನಿ.
ಕಾಯಿ.
ಅಲ್ಲಿಂದ ಈ ಮೈಕ್ರೋ ನ್ಯೂಟ್ರಿಯೆಂಟ್ ಬರ್ತಾವಲ್ರಿ, ಅದು ಆರ್ಗ್ಯಾನಿಕ, ಅದು ಮೈಕ್ರೋ ನ್ಯೂಟ್ರಿಯೆಂಟ್ ಎಲ್ಲ ಹಾಕೀನಿ. ಹಾಕಿ ಬಚ್ಚಾಗ ಮಳೆ ಹೊಡೆದು ಬಿಡ್ತು ಅಮ್ಮ, ಪೂರಾ ಮಡಿ ತುಂಬಂಗೆ. ನಾವು ಇನ್ನೂ 15 ದಿವ್ಸ ಹೂ ಬಿಡಿಸ್ಬಾರ್ದು ಅಂದಿದ್ದೆವು. 15 ದಿನ ಮೊದಲೇ ಹೂ ಬಿಟ್ಬಿಡ್ತು. ಹೂ ಬಿಟ್ಟರೆ ಗಿಡದಾಗ ಒಟ್ಟು ತಪ್ಪಲ ಕಾಣಿಸಲ್ಲ, ಹಂಗೆ ಹೂ ಬಿಟ್ಟೈತಿ. ಮತ್ತು ಈಗ ಅದು ಮತ್ತೆ ಏಪ್ರಿಲ್ ತಿಂಗಳದಾಗ ಮತ್ತೆ ಆ ಕಾಯಿ ಬಂದುಬಿಡ್ತಾರೆ. ಕನಿಷ್ಠ ಒಂದು ಗಿಡಕ್ಕೆ 14 ಚೀಲ ಕಾಯಿ ಆತಾವ.
ಈಗ ಹೂ ಬಂದೈತೇನ್ರಿ ಅದಕ್ಕೆ?
ಕಾಯಿ ಬಂದೈತ್ರಿ, ಇದು ಹೂ ಸೆಟ್ ಆಗ್ಲಿಕತ್ತದ.
ಅಂದ್ರ ಈಗ ಹೂ ಬಿಟ್ರ ಅದು ಏಪ್ರಿಲ್ನಾಗ ಕಾಯಿ ಹಿಡಿತೈತಿ.
ಹಾಂ ರೀ, 5 ತಿಂಗಳು ಬೇಕ್ರಿ ಇದರಿಂದಾಗ. ಯಾಕಂದ್ರೆ ಸ್ವಲ್ಪ ಥಂಡಿದಿಂದಾಗ ಕಾಯಿ ನಿಧಾನ ಬೆಳೀತದ.
ಥಂಡಿಗೆ ಯಾವ್ದಾಗಲಿ ಬೆಳಿಗ್ಗೆ.
ಯಾವ್ದಾರೇ ಒಂದು ಅದಕ್ಕೆ 5 ತಿಂಗಳು ಬೇಕು. ಈಗ ಎಷ್ಟು ತಿಂಗಳು ಆತದ ನೋಡ್ರಿ
ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿಯಾಗ 5 ತಿಂಗಳು ಕೊಡ್ತೈತಿ.
ಬರ್ತದ್ರಿ. ಅದಕ್ಕೆ ಮಾರ್ಚ್ದಾಗೇ ಬರಬೇಕು. ಮತ್ತು ಈಗ ಅದು ಹೂ ಚಾಲೂ ಆಗೈತ್ರಿ, ಅದಕ್ಕೆ ಇನ್ನಾನು ನೀರು ಬಿಟ್ಟಿಲ್ಲ, ಇನ್ನಾನು ಟಕ್ ಹಚ್ಚಲ್ಕತ್ತೀವಿ ಅದಕ್ಕೆ. ಇನ್ನಾನು ಇನ್ನೂ ಒಂದು ತಿಂಗಳು ಹೂ ಬಿಡ್ಲಾಕ ಅವಕಾಶ ಅದ. ಯಾವ್ದು ಭಾಳ ಜುಲ್ಮೇಲೆ ಬಂದದ ಅದು ಹೂ ಬಂದದ, ಯಾವ್ದು ಒಂದು ಸಿದು ಹೋಗ್ಯದ ಬಿಟ್ಟದ್ರಿ. ಇನ್ನ ಒಟ್ಟು ಗಿಡನೇ ಹೂ ಹಂಗೆ ಬಿಟ್ಟಿಲ್ಲ, ಆ ಬಿಟ್ಟಟ್ಟು ಗಿಡನೇ ಅಷ್ಟು ಹೂ ಬಿಟ್ಟೈತೆ. ಅದಕ್ಕೆ ನೀವು ನೋಡಾಕತ್ರಿ, ನಿಮ್ಗೆ ತಿರ್ಗಾಡಿ ತೋರಿಸ್ತೀನಿ. ನೀರು ನಿರ್ವಹಣೆ ಬಗ್ಗೆ ಹೆಂಗೆ ವ್ಯತ್ಯಾಸ ಮಾಡಿದ್ರೆ ಹೆಂಗೆ ಹೂ ಬರ್ತದ, ಮತ್ತು ಏನು ಗೊಬ್ಬರ ಹಾಕಿದ್ರೆ ಹೆಂಗೆ ಗಿಡ ಬರ್ತದ. ಅದು ನಾವು ನೀರು
ಹಸ್ತಬಾರ ಅಂತಾರಲ್ರಿ, ಹಸ್ತಬಾರ ಮತ್ತೆ
ಇದು ಈಗ ನಾ ಹೇಳೋದು ಹಸ್ತ ಬಾರ ಬಿಡಿಸೋ ಸಂಬಂಧ ಅಲ್ಲಿದಿಂದ ನೀರು ಬಂದ್ ಮಾಡ್ಕೊಂಡ್ ಬಂದಿದ್ದೇವೆ ರೀ.
ಯಾವಾಗಿಂದ ನೀರು ಬಂದ್ ಮಾಡಿದ್ರಿ ಸರ್?
ಜೂನ್ನಿಂದ ನೀರು ಬಂದ್ ಮಾಡಿ
ಜೂನಿಗೆ ಬಂದ್ ಮಾಡೀವಿ ನಾವು.
ಜೂನಕ್ಕೆ ನೀರು ಬಂದ್ರಿ ಖರೆ ಮಳಿ ಬೀಳ್ತಿರ್ತೈತ್ರಲ್ಲ ಮ್ಯಾಗ.
ಅದಕ್ಕಾಗಿ ಆ ಮಳೆ ಬಂದ್ರೆ ಏನಾಗಂಗಿಲ್ಲ. ನಾವು ಬಾವಿ ನೀರು ಬಿಟ್ಟೇವಂದ್ರೆ ಎಕ್ದಮ್ ಬಿಸಿ ನೀರು ಆಗ್ತದ್ರಿ. ಈಗ
ಅವು
ಗೊಬ್ಬರ ಅದು ಬಾಯಿ ನೀರು.
ಹಾಂ, ಈಗ ಮಳೆ ನೀರಿಗೆ ಬಾವಿ ನೀರಿಗೆ ಭಾಳ ವ್ಯತ್ಯಾಸ ಐತ್ರಿ.
ಅವಾಗ ಹೂ ಬರೋದಕ್ಕೆ.
ಅದಕ್ಕೆ ಭಾಳ ಮಳೆ ಬಂದು ನೆಲ ಬಚ್ಚ ಹಸಿಯಾಗಿ ಹಾಸ್ಗಟ್ಟಿ ನೆಲ ಚೀಕ್ ಐತ ತಿಳಿರಿ, ತೆಳ್ಳಗೆ ನೀವು ಬಾವಿ ನೀರು ಬಿಟ್ಬಿಡ್ರಿ, 2 ದಿನದಾಗ ಹೊಲ ಒಣಗಿ ಬಿಡ್ತೈತಿ.
ಎಲ್ಲ ಹೊಲ ಒಣತಿದ್ದೀವಿ. ನೀರು ಬೇಕಾದಷ್ಟು ಒಂದು ತಿಂಗಳು ನೀರು ನಿಂದ್ರಲಿಲ್ಲ. ಬಾವಿ ನೀರು ಅದ್ರಾಗ ಒಂದು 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 2-3 ತಾಸು ಬಿಟ್ಬಿಡ್ರಿ, ಹರೆ ಹೊಂಟ್ರಿ ನೀರೇ ಇರಂಗಿಲ್ಲ.
ಒಂದು ಎಲ್ಲ ಒಣಗಿ ಬಿಡ್ತೈತಿ.
ಬೇಕಾದಷ್ಟು ನೀರು ಒಂದು ತಿಂಗಳು ನೀರು ನಿಂದಿರ್ತದೆ ಅದು.
ಏನೈತಿ ಯಾರಿಗೂ ಅದಕ್ಕಾಗಿ ಅದು ಈಗ ಅದು ಹಂಗೆ ಅರ್ಗಾವ ಆಗಬಾರ್ದು, ನಾವು ಬಿಡಬಾರ್ದು.
ಬಾವಿ ನೀರು ಏನೈತೆ ನೋಡಿ.
ಇನ್ನೂ ನೀರು ಬಿಟ್ಟಿಲ್ಲ. ಈಗ ನಾ ಇವತ್ತು ಮುಂಜಾನೆ ಹೊಲ ಎಲ್ಲ ತಿರ್ಗಾಡಿ ನೋಡ್ಲಿಕ್ಕಾಗಿ ಈಗ ಅದು ಮಿಡಿಯಾಗೆ ಸೆಟ್ ಆಗೈತಿ. ಈಗ ನೀರು ಬಿಡಲಿಲ್ಲ ಅಂದ್ರೆ ಅದು ಉದುರ್ತದ. ಅದಕ್ಕೆ ಹೆಂಗೆ ಮಾಡೋನು, ನೀರು ಬಿಡೋನು ಏನು? ನಿನ್ನೆ ಒಂದು ತುಸು ಮಾಡಿ ಚಲೋ ಎದ್ದಿತ್ತು, ಒಂದು ಮೇ ತೋಟ ಆಗಿತ್ತ, ಮತ್ತು 8 ದಿನ ಹೋಗ್ತಿತ್ತು. ಅದು ಹಾಲಿಲ್ಲ ನಿನ್ನೆ ಹಂಗೆ ಹೋಗೈತಿ. ಅದಕ್ಕೆ ಏನು ಮಾಡೋಣ ಅಂತೇಳಿ ಇದು ನೋಡ್ರಿ, ಇದು ಕಾಗಜಿ ನಿಂಬೆ ಅಂತೀವು.
ಈ ಮೃಗ್ ಬಾಹಾರದೊಳಗ ಏನ್ ಮಾಡ್ಬೇಕ್ರಿ
ಎಲ್ಲಿ ಒಂದು ಚಿಕ್ಕ ಇರಂಗಿಲ್ಲ, ಏಕ್ದಮ್ ಸೊಪ್ಪಿ ತಿಳಿವಿರ್ತದ. ಹಿಂಗೆ ಹಿಂಗೆ ಕೈಯಾಗ ಹಿಂಗೆ ಒತ್ತಿ ಹಿಂಡಿದ್ರೆ ಸುಂಕ್ ಸಿಡ್ದಂಗೆ ಸಿಡಿತದ ಒಳಗಿಂದು ಹೊಸ ಗ್ಯಾಸ್ ಹಂಗಿರ್ತೈತ್ರಿ.
ಅಣ್ಣಾರ? ಈ ಮೃಗ್ ಬಾರದೊಳಗ ಹಣ್ಣು ತೊಗೋಬೇಕಾರೆ ಏನ್ ಮಾಡ್ಬೇಕ್ರಿ ಅವಾಗ ರೀ?
ಮಿರ್ಗಾಕ ಬರುವಂಗ್ರಿ ಅದೇ ನೀರಿನೊಳಗೆ ವ್ಯತ್ಯಾಸ ರೀ.
ಹ್ಞೂ ರೀ.
ಮತ್ತು ಇಲ್ಲ ನಾವು ಒಂದೇ ಲೆವೆಲ ತಿಪ್ಪಿ ಗೊಬ್ಬರ ಹಾಕೋತ ಸರಿಯಾಗಿ ಅದಕ್ಕೆ ಹಂತವಾಗಿ ನೀರು ಬಿಟ್ಕೋತ 12 ತಿಂಗಳು ಕಾಯಂ ಹೂ ಬಿಟ್ಕೋತ ಕಾಯಂ ಕಾಯಿ ಹಾಕೋತ ಹೋಗ್ತದೆ. ಕಡಿಮೆ ಪ್ರಮಾಣ ಹೋಗ್ತದೆ. ಹೊಡೆದ್ರೆ ಒಮ್ಮೆ ಲಾರಿ ಗಟ್ಲೆ ಟ್ಯಾಕ್ಟ್ರಿ ಗಟ್ಲೆ ಹೋಗ್ಬೇಕು ಅಂದ್ರೆ ಹಿಂಗೆ ನೀರು ಇರ್ತದೆ.
ಅದು ಬ್ಯಾಸಿ ಒಟ್ಟು ಬ್ಯಾಸಿ ಬತ್ತಂದ್ರೆ ಅದ್ರ ಇನ್ಕಮ್ ರೀ.
ಎರಡೂ ಮಾಡ್ಲಿಕ್ಕೆ ಬರ್ತೈತಿ. ಒಟ್ಟು ನೀರಿನೊಳಗೆ ಅದ ನೋಡ್ರಿ. ನಾವು ನೀರು ನಿರ್ವಹಣೆ, ಗೊಬ್ಬರ ಕೊಡೋದು, ಔಷಧ ಸಿಂಪಡಣೆ, ಮತ್ತು ಪೂರಾ ಕೆಮಿಕಲ್ ಇಲ್ಲಂದ್ರೂ ನಡೆಯಂಗಿಲ್ಲ.
ಕೆಮಿಕಲ್ ಬೇಕ್ರಿ.
ಕೆಮಿಕಲ್ ಬೇಕ್ರಿ.
ಸ್ಪ್ರೇ ಮಾಡೋದು.
ಯಾಕಂದ್ರೆ ಮಂದಿ ಸುಳ್ಳು ಹೇಳ್ತಾರ, ನಾವು ಆರ್ಗ್ಯಾನಿಕ್ ರೀ, ಹೊಟ್ಟೆ ಅದ್ರಾಗ ಮುಡಿಯು, ನಾವು ಏನೂ ಮಾಡಿಲ್ಲತ್ತಾರ.
ಈಗಿನ ಇದ್ರಾಗ ಅದ ಐತ್ರಿ.
ಹಂಗೆ ಹೊಟ್ಟೆ ಸಾಧ್ಯನೇ ಇಲ್ಲ. ಹೊಟ್ಟೆ ಆರ್ಗ್ಯಾನಿಕ್ ಯಾರೇ ಬೆಳಿತೀರಿ ನಮ್ಗೆ ಮುಂದಿನ ದಿವಸ ಮಾಡತ್ತೇಳಿ ನಾ ಹೇಳ್ತೀನಿ. ಹೆಂಗೆ ಬೆಳೆಯವ್ರಿ ಸರ? ಈಗ ಆರ್ಗ್ಯಾನಿಕ್ ಮಾಡಿದ್ರಿ ನೀವು, ಹೊಟ್ಟೆ ಕೆಮಿಕಲ್ ಇಲ್ಲ ಅಂದ್ರೆ ಮ್ಯಾಲೂ ಇಲ್ಲ ತೆಳಗೂ ಇಲ್ಲ, ನಡ ಎಲೆಗೆ ಒಂದು ಹುಳ ಹುಟ್ಟುತ್ತದ. ಸುರಂಗ್ ಹುಳ ಅಂತೀವಿ ನಾವು, ಸುಳಿ ಪುಚಿ ಹುಳ ಅಂತೀವಿ. ಒಳಗೆ ಹುಟ್ಕಿಂದ ಎಲಿನೇ ಹಿಂಗೆ ಸುತ್ತುವತ್ತದ. ಮತ್ತು ಅದು ಹೆಂಗೆ ನಿವಾರಣೆ ಮಾಡೋದು? ಅದು ಒಂದು ಸಾದಾ ಎಣ್ಣೆ ಹೊಡೆದ್ರೆ ಅಂದ್ರೆ ಅದು ನೆಲದಾಗ ಏನು ಮಾಡಂಗಿಲ್ಲ, ಎಲೆ ಮೇಲಿಂದ ಅಟ್ಟು ಹುಳ ಸುಡ್ತದ, ಎಲಿಗೆ ಅಟ್ಟೆ ಪರಿಣಾಮ ಆಗ್ತದೆ, ಕಾಯಿಗೇನು ಅದು ಮರುದಿನನೇ ನೀವು ಲ್ಯಾಬ್ನಾಗ ಚೆಕ್ ಮಾಡಿ ಅದು ಕೆಮಿಕಲ್ ತೋರ್ಸಂಗಿಲ್ಲ. ಅಂಥದ್ದು ಉಪಯೋಗ ಮಾಡಬೇಕು. ಈಗ ನಮ್ಮ ಮನ್ಯಾಗ ಭಾಳ ಏನದಪ್ಪ, ಭಾಳ ಹಾಲವಪ್ಪ, ನಾವು ಹೊಟ್ಟೆ ಎಂದೂ ಹೆಪ್ಪ ಹಾಕಲ್ಲಪ್ಪ ಅಂದ್ರೆ ಹಾಲು ಕೆಡ್ತಾವ್ರಿ ಇವು. ಮತ್ತು ಅದಕ್ಕೆ ಹಾಲಿಗೆ ಹೆಪ್ಪ ಹಾಕಿದ್ರೆ ಮೊಸರು ಆಗ್ತದ, ಮುಂದೆ ಮಜ್ಜಿಗೆ ಮಾಡ್ಲಿಕ್ಕೆ ಬರ್ತದ, ಬೆಣ್ಣೆ ಮಾಡಿ ತೊಗೊಳಕ್ಕೆ ಬರ್ತದೆ. ನಾವು ಹೆಪ್ಪ ಹಾಕ್ಲಾರ್ದೇ ಮೊಸರು ಮಾಡ್ತೀವಿ ಅಂದ್ರೆ ಆಗ್ತದ ರೀ. ಹಂಗೆ ನಾವು ಯಾವುದೇ ಬೆಳೆ ಮಾಡ್ಬೇಕಾದ್ರೆ ಹಾಲಿಗೆ ಹೆಪ್ಪ ಹಾಕ್ದಂಗೆ ಅದಕ್ಕೆ ಹೆಪ್ಪ ಬೇಕೇ.
ಕಡಿಮೆ ಪ್ರಮಾಣ ಬೆಳೆ ಹಾಕಬೇಕು. ಲ್ಯಾಬ್ನೊಳಗೆ ಅವ್ರು ಚೆಕ್ ಮಾಡಿದ್ರು ಅದು ಕೆಮಿಕಲ್ ಇರಬಾರ್ದು, ಕಡಿಮೆ ಪ್ರಮಾಣ ಅಲ್ಪ ಅವಧಿ ಔಷಧಗಳು ಸಿಗ್ತಾವೆ. ಇದು ದೀರ್ಘಾವಧಿನೂ ಇರ್ತದೆ, ಅಲ್ಪಾವಧಿನೂ ಇರ್ತದೆ. ಅಲ್ಪಾವಧಿ ಕೆಮಿಕಲ್ಗಳು ತೊಗೋಬೇಕು. ಒಂದು ಭಾಳ ಆದ್ರೆ ಒಂದು 10 ದಿನ, 20 ದಿನ, 15 ದಿನದಾಗ ಅದು ಒಟ್ಟ ಗಿಡದ ಒಳಗೂ ಇರಬಾರ್ದು, ಭೂಮಿ ಒಳಗೂ ಇರಬಾರ್ದು, ಅಂಥದ್ದು ಸಿಗ್ತದೆ. ಈಗ ರೌಂಡಪ್ ಅಂತೇಳಿ ಅದ ರೀ. ರೌಂಡಪ್ ಹೊಡೆದ್ರಿ ಅಂದ್ರೆ ಕಮ್ಮಿತ್ ಕಮ್ಮಿ 8 ತಿಂಗಳ ದಿನ ಅದು ಭೂಮಿ ಒಳಗೆ ಇರ್ತದೆ. ಮತ್ತು ಮ್ಯಾಲೆ ಎಷ್ಟು ಪರಿಣಾಮ ಮಾಡ್ತದೆ, ಭೂಮಿ ಒಳಗೂ ಅಷ್ಟು ಪರಿಣಾಮ ಅಂಥದ್ದು ಹೊಡಿಬಾರ್ದು. ರೌಂಡಪ್ ಹೊಟ್ಟು ಭೂಮಿಗೆ ಹೊಡಿಬಾರ್ದು. ಈಗ ಅದು ಅದಕ್ಕೆ ಏನಂತಾಗ ನನಗೂ ಕಲ್ತಾವಲ್ಲ, ನನಗೆ ಅಷ್ಟು ಗೊತ್ತಿಲ್ಲ ರೀ. ಒಂದು ಜಟ್ಪಟ್ ಹತ್ತೀವಿ ನಾವು, ಜಟ್ಪಟ್ ಅಂತೇಳಿ ಒಂದು ಎಣ್ಣೆ ಹೊಡಿತೀವಿ ರೀ, 300 ರೂಪಾಯಿ ಲೀಟ್ರ್ ಐತಿ. ಮುಂಜಾನೆ ಎಣ್ಣೆ ಹೊಡೆದೇವು, ಸಂಜೆಗೆ ಹೊಲ ಎಲ್ಲ ಈ ನಮ್ಮ ಅಂಗಳದಂಗೆ ಇರ್ತದೆ, ಎಲ್ಲ ಕಿಲೆಯಾಗ ಸುಟ್ಟು ಬಿಡ್ತದೆ, ಸಾಕಲ್ಲ ಅಂತದು.
ಅದಕ್ಕೆ ಪಿಕೋತಾರ ರೀ.
ಹಾಂ,
ಕಪ್ಪಿ ಕತ್ತ.
ಪ್ಯಾರಾಕ್ವಿಟ್ ಕಂಟೆಂಟ್ ಇರೋದು ರೀ.
ಅದು ಇರ್ತದೆ ರೀ. ಭಾಳ ಜಲ್ದಿ ಹುಲ್ಲು ಸುಟ್ಟು ಬಿಡ್ತಾರೆ. ಅದು ಭಾಳ ದೀರ್ಘಾವಧಿ ಕೈ ಕಸದು ಇರ್ತಾವಲ್ಲ, ಅದು ಗಟ್ಟಿ ಹುಲ್ಲ, ಅದು ಸುಡಂಗಿಲ್ಲ. ಇವೆಲ್ಲ ಕಳಕಾಗ್ತದಲ್ಲ, ಹುಡ್ಗ್ಯಾನ ಹುಲ್ಲ, ಸಿಂಪಿಗ್ಯಾನ ಹುಲ್ಲ, ದಟ್ಟ ಹುಲ್ಲ, ಇದು ಅಗಲೇಲಿ ಇದು ಏನೋ ಗೊರ್ಜಿ ಪರ್ಜಿ ಎಲ್ಲ ಸುಡ್ತದ. ಎಲ್ಲೇ ಒಂದಿದ್ರೆ 10 ಆಳು ಹತ್ತದ ಒಂದು ಆಳ್ನಾಗ ಆಗಿಬಿಡ್ತದೆ. ಅಂಥದ್ದು ಮಾಡ್ಕೋತ ಹೋಗೋದು. ಒಟ್ಟು ಏನಾರೇ ಮಾಡಿ ಒಕ್ಕಲ್ತನದಾಗ ಉಳ್ಸೋದು, ಒಟ್ಟು ಉಳ್ಕೋತ ಹೋಗ್ಬೇಕು.